ಭೇಟಿ ಕೊಟ್ಟಿದ್ರಿ.
ಈಗಾಗಲೇ ಈ ಘಟನೆ ಏನಾಯಿತು, ದುರ್ಘಟನೆ, ಕೂಡಲೇ ನಮ್ಮ ಶಾಸಕರು ಮುಖಂಡರಾದ ಯುಬೇಣಕರು ವಿಸಿಟ್ ಮಾಡಿ ಏನೆಲ್ಲ ಮಾಡಬೇಕು. ಸುಮಾರು 3 ಮಕ್ಕಳಿಗೇನೋ ತೊಂದರೆ ಆಯಿತು ಮತ್ತು ಅದು ಮಗು ತೀರೋಯ್ತು. ತಂದೆಗೆ ಗೊತ್ತು ಮಗುವ ಏನು ಸಾವಿಗೆ ಎಷ್ಟು ದುಃಖ ಆಗತ್ತೆ ಅಂತ. ಆ ದುಃಖ ಭರಿಸೋ ಶಕ್ತಿ ಆ ದೇವರು ಕೊಡಲಿ ಅಂತ ಹೇಳ್ತಾ, ಈಗಾಗಲೇ ಅಡ್ಮಿನಿಸ್ಟ್ರೇಷನ್ನು ಮತ್ತು ಸರ್ಕಾರದ ವತಿಯಿಂದ 5 ಲಕ್ಷ ರೂಪಾಯಿ ಏನು ಡಿಮಾಂಡ್ ಲೆಟರ್ ಇದೆ, ಆ ಲೆಟ್ರನ್ನ ಈಗಾಗಲೇ ಇವತ್ತು ನಾವು ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಆಗಲಿ ಎಲ್ಲ ಡಿ ಸಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಇಂಥ ಘಟನೆ ಆಗುತ್ತೆ ಕೂಡಲೇ ಕೊಡಬೇಕು ಅಂತ ಸಹಾಯ ಮಾಡೋಕ್ಕೆ ಹೇಳಿದ್ದಾರೆ. ಅದನ್ನು ಇವತ್ತು ನಾವು ಬಂದಿದ್ದೀವಿ. ಅದೇ ರೀತಿ ಈಗಾಗಲೇ ಹೇಳಿದ್ರು ಅವರು, ಅಲ್ಲಿ ಸ್ಕೂಲ್ ಆವರಣದಲ್ಲಿ ತೀರೋದ್ರಿಂದ ಶಿಕ್ಷಣ ನಮ್ಮ ಡೈರೆಕ್ಟ್ರೇಟಿಂದ ಕೂಡ ಸಹಾಯ ಮಾಡೋಂಥ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾವು ಕೂಡ ಚರ್ಚೆ ಮಾಡಿ ಆದಷ್ಟು ಪರಿಹಾರ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಇಂತಹ ಘಟನೆಗಳಿಂದ ನಿಜವಾಗ್ಲೂ ಆ ದುಃಖ ಭಗವಂತ ಆ ದುಃಖ ಭರಿಸೋ ಶಕ್ತಿ ಅವ್ರಿಗೆ ಸಿಗಲಿ ಅಂತ ಹೇಳಿ ಬಯಸ್ತಾ ಇದ್ದೇನೆ.